ಏ ನೀನ್ ಯಾರು ಹೇಳು ಗುರು ಫಸ್ಟ್.
ನೀನು ನನಗೆ ಗುರು ಶಿಷ್ಯ ಅಂತ ಮಾತಾಡಬೇಡ ನೀನು.
ಏ ತಿಚ್ಕೊಂಡ್ ನೀನ್ ಯಾವನ್ ಹೇಳು ಫಸ್ಟು. ಏನ್ ಗ್ರಾಚಾರ ಕೆಟ್ಟಾಯ್ತಾ? ನನ್ ನಂಬರಿಗೆ ಹೋಗ್ಬಿಟ್ಟು ಏನು ಯಾವ ನೀನು?
ಯಾಕೆ ಏನು ಚಿಕ್ಕಪ್ಪ ಅಂತಿದ್ಯಲ್ಲ,
ಮಳವಳ್ಳಿ ಎಲ್ಲಿದೆ ಹೇಳು ಗುರು ನೀನು?
ಏನ್ ಚಿಕ್ಕಪ್ಪ ಅಂತಿದ್ಯಲ್ಲ ನೀನು?
ಏ ನೀನ್ ಯಾವನ್ ಹೇಳು, ಗೊತ್ತಿಲ್ಲ ಮಾಡ್ಬಿಟ್ಟು ನೀನ್ ಏನ್ ಗಾಂಚಲಿ ತೋರಿಸ್ತಿದ್ಯಾ ನನ್ನ ಹತ್ರ?
ನಮಸ್ಕಾರಗಳು, ಗುಡ್ ಗುಡ್ ಮಾರ್ನಿಂಗ್ ಎಲ್ಲ ನಗುಮುಗ್ಧ ಮನ್ಸುಗಳಿಗೆ. ನಿಮ್ಮ ಆರ್ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ welcome, Hartley Hartley welcome. ಬೊಮ್ಮಟಾಗಿರೋ ಮಾರ್ನಿಂಗ್ ಅಲ್ಲಿ ಸದ್ಯಕ್ಕೆ ನಾವಿದೀಗ ಟ್ರ್ಯಾಪ್ ಮಾಡ್ತಾ ಇರೋದು ಬಂದು ರೌಡಿ ಬೇಬಿ ಅಂತೆ ಲಾವಣ್ಯ ಅಂತ. ಇವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಶಿವಮೊಗ್ಗದಿಂದ ಮೆಸೇಜ್ ಮಾಡಿದ್ದಾರೆ ನನಗೆ. ಇವ್ರ ಹೆಸರು ಬಂದು ಅವಿನಾಶ್ ಅಂತ. ಬನ್ನಿ ಕಾಲ್ ಮಾಡುವ ಲಾವಣ್ಯಗೆ.
ಹಲೋ, ಅದೇ ಯಾರು ಹೇಳಿ?
ಹಲೋ ಆಂಟಿ, ಇದು ಲಾವಣ್ಯ ಅಲ್ವಾ?
ಇಲ್ಲ, ಯಾರಪ್ಪ ನೀವು? ಹೇಳ್ತೀನಿ.
ಯಾರು ನೀವು?
ಅವ್ರ ಅಮ್ಮ.
ಅಮ್ಮನಾ? ಇದು ಚೆನ್ನಾಗಿದ್ದೀರಾ ಅಮ್ಮ?
ಹಾ, ಚೆನ್ನಾಗಿದೆ.
ಎಲ್ಲಿ ಅವಳು?
ಕರೆಸ್ತೀನಿ ಒಂದ್ ನಿಮಿಷ. ಆ ಕಡೆ ಮನೇಲಿದ್ದಾಳೆ.
ವಾ, ಇಲ್ಲಿ ನಾನು ಗೋವಿಂದು ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾ
ಅಲ್ಲೇ ಇರ್ಲಿ, ಕರೆಯಕ್ಕೆ ಹೋಗ್ಬೇಡಿ, ಒಂದು ನಿಮಿಷ ಇರಿ, ನಿಮ್ಮ ಜೊತೆನೆ ಮಾತಾಡ್ಬೇಕಾಗಿತ್ತು.
ಹಾ,
ಇವಾಗ ಇವಳಿಗೆ ಯಾಕೆ ಆಂಟಿ ಊರು ಉಸಾಬ್ರಿ ಇವಳಿಗೆ ಲಾವಣ್ಯಂಗೆ?
ಯಾಕೆ?
ಇವಳ್ದು ಎಷ್ಟೈತೆ ಅಷ್ಟು ಕೆಲಸ ಮಾಡ್ಕೊಂಡು ಏನೈತೆ ಓದ್ಕೊಂಡು ಪಾದ್ಕೊಂಡು ಇರ್ಬೇಕು ತಾನೇ ಇವಳು.
ಹೌದು.
ಯಾಕೆ ಬೇಕು ಇವೆಲ್ಲ ಇವಳಿಗೆ?
ಏನ್ ಏನ್ ಹೇಳಿ, ಏನಂತೆ?
ಏಯ್, ನನಗೆ ನಿಜವಾಗ್ಲೂ ಯಾರ್ಯಾರೋ ಬಂದು ಏನೇನೋ ಇಲ್ಲಿ ಕಿವಿಲಿ ಹೇಳ್ತಾ ಇದ್ರೆ ತಡ್ಕೊಳಕ್ ಆಯ್ತಿಲ್ಲ ನನಗೆ.
ಏನಪ್ಪ ಸಮಸ್ಯೆ? ಏನು ಏನ್ ಮಾತು?
ನಿಮ್ಗೆ ಗೊತ್ತೇ ಇಲ್ವಾ?
ಇಲ್ಲ, ಏನ್ ಹೇಳಿ,
ಸರಿ ಕಣ್ಬಿಡಿ
ಏನ್ ಹೇಳಿ ಗೊತ್ತಿಲ್ಲ ನಂಗೆ. ಏನ್ ಹೇಳಿ?
ಬಿಡಿಯಪ್ಪ.
ಹಲೋ,
ಆಮೇಲೆ ನಾನು ಹೇಳ್ದೆ ಅಂದ್ಬಿಟ್ಟು ಆಮೇಲೆ ಸುಮ್ಮನೆ ಅಲ್ಲಿ ನಿಮಗೆ ಅವಳಿಗೆ ಜಗಳ ಆಗಿ.
ಅಲ್ಲ, ನೀವ್ ಯಾವ ಊರವ್ರು ಹೇಳಿ, ನಂಗೆ ಗೊತ್ತಿಲ್ಲ. ನೀವ್ ಯಾವ ಊರು?
ಇಲ್ಲ ಇಲ್ಲ ಇಲ್ಲ, ನಾನಿಲ್ಲಿ ಮಳವಳ್ಳಿಯವನು ಅಂತ ಹೇಳೋದಿಲ್ಲ ನಾನು. ಆಮೇಲೆ ನೀವು ಆಮೇಲೆ ಅಯ್ಯೋ ಬಾಯ್ ಬಿಟ್ಬಿಟ್ನಾ?
ಮಳವಳ್ಳಿಯವರ?
ಥೂ ಆಂಟಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಹೇಳ್ಬೇಡಿ ದಯವಿಟ್ಟು ನಾನು ಫೋನ್ ಮಾಡಿದ್ದೆ ಅಂತ.
ಸರಿ, ಯಾರಪ್ಪ ನೀವು? ಯಾನ ಹೇಳಿ, ಏನು ಹೇಳಿ, ನಮ್ಗ ಗೊತ್ತಾರು ತಾನೆ ನಾವೇನು ಕೇಳ್ಬೋದು. ಏನ್ ಹೇಳಿ, ಯಾರು ಏನಂತೆ?
ಅಪ್ಪ, ನೀವು ನನ್ಗೆ ಯಾಕೋ ಇಲ್ಲಿ ಫೋನಲ್ಲೇ ಕಚ್ತಾ ಇದ್ದೀರಾ ನೀವು. ಆಮೇಲೆ ಅವಳು ಗೊತ್ತಾಗ್ಬಿಟ್ಟು ಅವಳು ನನಗೆ ಹಿಡ್ಕೊಂಡು ಇದು ಮಾಡಿ ಅದೆಲ್ಲ ಬೇಡ ನನಗೀಗ, ಸುಮ್ಮನೆ ಬಿಟ್ಬಿಡಿ ನನ್ನ.
ಸರಿ, ನೀವ್ ಯಾರು ಏನ್ ಹೇಳಿ ಅಂತ ಗೊತ್ತಾರು ತಾನೆ ನಾವ್ ಕೇಳ್ಬೋದು. ಯಾರಪ್ಪ ನೀವು?
ನನ್ನ ಹೆಸ್ರು ಹೇಳ್ಬಿಟ್ಟು ಅವಳಿಗೆ ನೀವು ಆಮೇಲೆ ನನ್ಗೆ ಹಾಕೊಂಡು ಅವಳು ಇದು ಮಾಡ್ತಾಳೆ, ಬೇಡ ಬಿಡಿ.
ಇಲ್ಲ ಇಲ್ಲ, ನೀವು ಗೋವಿಂದು ಅಂತಾನೆ ಹೇಳಿದ್ರಿ.
ಹಾ,
ಹಾ, ಏನಪ್ಪ ಸಮಾಚಾರ, ಏನ್ ಹೇಳಿ?
ಇವಳಿಗೆ ಊರು ಉಸಾಬ್ರಿ ಯಾಕೆ ಬೇಕು ಆಂಟಿ ನಾನು ಹೇಳೋದು?
ಊರು ಸವಾರಿ ಅಂದ್ರೆ ಯಾನ ಮಾತು ಕಥ ನಂಗ ಗೊತ್ತಿಲ್ಲ. ಏನು ಹೇಳಿಯಪ್ಪ, ನಂಗೆ ಗೊತ್ತಿಲ್ಲ. ಏನ್ ಹೇಳಿ,
ಫಸ್ಟು ನೀವು ಅವಳಿಗೆ ಬಿಗಿ ಮಾಡಿ.
ಏನ್ ಹೇಳಿ, ನಂಗೂ ಗೊತ್ತಿಲ್ವಲ್ಲ. ಏನ್ ಗೊತ್ತಿರ್ತಾನಪ್ಪ ಏನಾರು ಹೇಳ್ಬೋದು. ಏನ್ ಹೇಳಿ?
ಓ, ನಿಮ್ಗೆ ಗೊತ್ತಿಲ್ಲದೆ ನಡೀತಿರೋದು ಇವೆಲ್ಲ.
ಆ ಗೊತ್ತಿಲ್ಲದ ಯಾನ ಹೇಳಪ್ಪ, ಏನ್ ಹೇಳಿ?
ನನ್ಗೆ ಹೇಳಕ್ ಏನೂ ಇಲ್ಲ, ಆಮೇಲೆ ಚಚ್ಚಾಕ್ಬಿಡ್ತೀರ ಅವಳಿಗೆ ಅಂತ ಭಯ ನನ್ಗೆ.
ಇಲ್ಲ ಇಲ್ಲ ಕಣ ಹೇಳಿ, ನಾವೇ ಚಚಕವ, ಏನ್ ಹೇಳಿ?
ಇವಳ್ದು ಆಯ್ತಾ ಕೆಲಸ, ಇವಳು ಮಾಡ್ಕೊಂಡ್ಲ ಸುಮ್ನೆ ಇರ್ಬೇಕು ಅಲ್ವಾ ಆಂಟಿ?
ಹೌದು. ಹಾ,
ಅವಳ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಫೋನ್ ಮಾಡಿ ಮನೆ ಕರೀತಾಳಂತೆ.
ಮನೆ ಕರೀದ?
ಹಾ, ನಿಮ್ಮ ಮನೇಲಿ ಏನಾದ್ರು ಬಟ್ಟೆ ಒಣಗಲಿಲ್ಲ ಅಂತಂದ್ರೆ ತಗಬಾ, ನಮ್ಮಲ್ಲಿ ಒಣಗಿಸ್ಕೊಡ್ತೀನಿ ಒಣಗಿಸ್ಕೊಡ್ತೀನಿ ಅಂತ ಎಲ್ರಿಗೂ ಹೇಳ್ತಾವಳಂತೆ ಫ್ರೆಂಡ್ಸ್.
ಏನಂತೆ? ಹಾ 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 ಹಾ.
ಹಾಂ ಹಾಂ ಹಾಂ.
ನೀವ್ ಯಾವ ಊರವ್ರು ಹೇಳಿ? ನೀವ್ ಯಾವ ಊರವ್ರು?
ಯಾಕೆ ಹೇಳಿ?
ನಿಮ್ ಹೆಸರು ಗೋವಿಂದ ಅಂತ್ಯಾ?
ಹಾಂ.
ಯಾರ ಗೋವಿಂದ ಅಂತವ್ರು? ಹೋದೇನ ಮಾತಾಡು.
ಹಲೋ,
ಹಲೋ.
ಯಾರು?
ಓ ಬಂದ್ಬಿಟ್ಟ ನೀನು?
ಯಾರು?
ಒಂದು ನಿಮಿಷ ಅಮ್ಮಂಗೆ ಕೊಡು.
ಏ ಯಾರು?
ಏಯ್ ಅಮ್ಮನ್ ಕೊಡು ಒಂದು ನಿಮಿಷ.
ಏ ಯಾರು ನೀವು?
ಏಯ್ ಕೊಡು ಒಂದು ನಿಮಿಷ ಅಮ್ಮಂಗೆ.
ಯಾರ ಗೋವಿಂದ ಅಂತ? ಹಲೋ,
ಆಂಟಿ ಅವಳು ಕೊಡಬೇಡಿ ಹೇಳ್ಬೇಡಿ ಅಂತ ನಿಮ್ ಕೈ ಮುಗ್ದೆ ಅಲ್ವಾ, ನೀವು ಯಾಕಂಟಿ ಹಿಂಗೆ ತಂದಾಕ್?
ಕೈ ಮುಗ್ದು ಹೇಳೋದಲ್ಲಕಪ್ಪ, ಯಾನ ಇಸ ಹೇಳ್ದ್ರ ತಾನೇ ನಂಗ್ ಗೊತ್ತಾಯ್ತದ. ಗೊತ್ತಿಲ್ದೆ ಮಾಡ್ತಿಲ್ದೆ ಹೇಳ್ದು ಹೇಳಿ ಅಂದ್ರ ಯಾನ ಹೇಳವ ಹೇಳು ಮತ್ತ.
ಆಂಟಿ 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 ಹೇಳಿದ್ನಿಲ್ಲ, ಎಸ್ಸಲ್ಲಿ ಹೇಳಿ ಎಲ್ಲಿ ಎಲ್ಲಾರ ಮನೇನು ಬಟ್ಟೆ ತಗೊಬನ್ನಿ ಬಟ್ಟೆ ತಗೊಬನ್ನಿ ನಮ್ಮಲ್ಲಿ ಒಣಗಿಸ್ಕೊಡ್ತೀನಿ ಒಣಗಿಸ್ಕೊಡ್ತೀನಿ ಅಂತ ಹೇಳ್ತಾ ಕೂತಾವಳೆ ಅವಳು.
ಎಲ್ಲಾರ್ ಮನ್ಲು ನಿಮ್ ಮನ್ಲಿ ಬಟ್ಟೆ ಒಣಗ್ದಿರ ತಕಬನ್ನ ಒಣಗಿಸ್ಕೊಡ್ತೀನಿ ಒಣಗಿಸ್ಕೊಡ್ತೀನಿ ಅಂತ ಅಂತ ಅಂತಲ್ಲ. ಯಾರ ಇವ ಮಾತಾಡೋದೇ ಗೊತ್ತಿಲ್ಲ.
ಹಲೋ,
ಹಲೋ, ಹೇಳ್ತೀನಿ ಕೊಡೋ ನಿಮ್ಮ ಅಮ್ಮಂಗೆ ಒಂಚೂರು.
ಯಾರು? ಏನ್ ನೀವ್ ಯಾರು ಹೇಳಿ ಫಸ್ಟು?
ಏ ಕೊಡಲ್ವ ನೀನು?
ಏ ಯಾರ್ ಗುರು ನೀನು?
ಏಯ್ ಇದೇನು ಗುರು ಶಿಷ್ಯರು ಅಂತ ಏನೇನೋ ಬತ್ತೈತಲ್ಲ ಇಲ್ಲಿ.
ಏ ಯಾರ್ ಹೇಳಿ ಫಸ್ಟ್ ನೀನು?
ನಾನ್ಯಾವ ಗುರು ನೀನ್ಯಾವ ಶಿಷ್ಯ, ಇದೇನು ಹಿಂಗ್ ಮಾತಾಡ್ತಿದ್ಯಲ್ಲ ನೀನು?
ಏ ಯಾರ್ ನೀನು? ಯಾವನ್ ಫೋನ್ ಮಾಡ್ಬಿಟ್ಟು ನನಗೆ ಹಿಂಗ್ ಮಾತಾಡ್ತಿರೋದು?
ಏಯ್ ಉದ್ದ ಆಯ್ತೈತೆ ನಿಂದು ಲಾವಣ್ಯ, ಹೇಳ್ತಾ ಇದ್ದೀನಿ.
ಏ ನನ್ನ ಹೆಸರು ಲಾವಣಿ ಸರಿ, ನೀನ್ ಯಾವನು?
ಬೇಡ ಬೇಡ,
ಏ ಯಾರ್ ಹೇಳು, ನಿನ್ ಹೆಸರು ಇಲ್ವಾ?
ಹೆಸ್ರೈತೆ ಸುಮ್ಮನೆ ಇಲ್ಲಿ ಮಲಗಿರೋ ದುರ್ಯೋಧನನ್ ಕೆಣಕಿ ಕೆಣಕಿ ಎಬ್ಬಿಸ್ಬೇಡ ನೀನು.
ಏ ಯಾವ ನೀನು? ಏನು
ಸಿಂಗ್ಯುಲರ್ನೆಲ್ಲ ಮಾತಾಡಿಸ್ತಿದ್ಯಲ್ಲ ನೀನು.
ಒಂದ್ ನಿಮಿಷ.
ಹಲೋ, ಯಾರಪ್ಪ ನೀನು?
ಹಲೋ ಅಣ್ಣ, ನಾನಿಲ್ಲಿ ಗೋವಿಂದು ಅಂದ್ಬಿಟ್ಟು.
ಹಾ ಹಾ, ಯಾವ ಊರು? ಒಂದ್ ನಿಮಿಷ, ಯಾವ ಊರು?
ನಮ್ದು ಮಳವಳ್ಳಿ ಅಣ್ಣ.
ಮಳವಳ್ಳಿಲಿ ಎಲ್ಲಿ ಬರೋದು ಮನೆ?
ಇದ್ಯಾಕಣ್ಣ ಹಿಂಗೆ ಕೇಳ್ತೀರಿ ನೀವು?
ಹೇಳಪ್ಪ, ಮಳವಳ್ಳಿಲಿ ಎಲ್ಲಿ ಬರೋದು ಹೇಳು. ನಾಳೆ ಬರ್ತೀನಿ. ಏನ ಏನ ಏನ್ ಹೇಳು, ಏನ್ ಸಮಸ್ಯೆ ನಿಂದು?
ನಾ ನಾಳೆನೇ ಬರ್ತೀರಾ?
ನಾಳೆನೆ ಬರ್ತೀನಿ ಮಳವಳ್ಳಿಗೆ. ಮಳವಳ್ಳಿ ನನ್ಗೆ ಗೊತ್ತಿರೋದಲ್ಲ, ಮಳವಳ್ಳಿ ನನ್ಗೆ ಗೊತ್ತಿರಲ್ದ ಊರಲ್ಲ. ಮಳವಳ್ಳಿಲಿ ಎಲ್ಲಿ ಹೇಳು, ಮನೆ ಬರ್ತೀನಿ. ಅಲ್ಲೇ ಅಲ್ಲೇ ನಿಂತ್ಕೊಂಡ್ ಮಾತಾಡೋಣ.
ಯಾಕೆ ಫೋನಲ್ಲಿ ಕರೆನ್ಸಿ ಖರ್ಚಾಯ್ತದೆ ಅಂತನಾ?
ಯಾರಂತ ಗೊತ್ತಿಲ್ಲ.
ಕೊಡಿಲ್ಲ ಬ್ರೋ. ಹಲೋ, ಏ ನೀನ್ ಯಾರು ಹೇಳು ಗುರು ಫಸ್ಟ್?
ಹಲೋ, ನೀನು ನನಗೆ ಗುರು ಶಿಷ್ಯ ಅಂತ ಮಾತಾಡಬೇಡ ನೀನು.
ಏ ತಿಚ್ಕೊಂಡ್ ನೀನ್ ಯಾವನ್ ಹೇಳು ಫಸ್ಟು? ಹೆಂಗ್ ಗ್ರಾಚಾರ ಕೆಟ್ಟಾಯ್ತಾ? ನನ್ ನಂಬರಿಗೆ ಹೋಗ್ಬಿಟ್ಟು ಏನು ಯಾವ ನೀನು?
ಯಾಕೆ ಏನು ಚಿಕ್ಕಪ್ಪ ಅಂತಿದ್ಯಲ್ಲ?
ಮಳವಳ್ಳಿ ಎಲ್ಲಿದೆ ಹೇಳು ಗುರು ನೀನು?
ಏನು ಚಿಕ್ಕಪ್ಪ ಅಂತಿದ್ಯಲ್ಲ ನೀನು?
ಏ ನೀನ್ ಯಾವನ್ ಹೇಳು, ಗೊತ್ತಿಲ್ಲ ಮಾಡ್ಬಿಟ್ಟು ನೀನ್ ಏನ್ ಗಾಂಚಲಿ ತೋರ್ಸ್ತಿದ್ಯಾ ನನ್ನ ಹತ್ರ?
ಬೇಡ ನನಗೆ ದಯವಿಟ್ಟು ಬೇಡ.
ಏ ಏನ್ ಬೇಡ, ಏನ್ ಏನ್ ಮಾಡ್ತೀಯೋ? ನಿಮ್ಮ ಅಪ್ಪನ ನೀನ್ ಹುಟ್ಟಿದ್ರ ನಿಂತ್ಕೊಬಿಡು ಮತ್ತೆ, ಅದ್ ಎಲ್ಲಿದ್ಯಾ?
ಕೂತ್ಕೋತೀನಿ ಬಾ ನಿಂತ್ಕೊ. ಯಾಕೆ
ಹಾ ಕೂತ್ಕೋ, ಅಲ್ಲೇ ಕೂತ್ಕೋ. ಯಾವನಲ್ಲ ನೀನ್ ಬಂದ್ ಮಾತಾಡ್ಬಿಡು ಮತ್ತೆ, ಏನ್ ಕಾಲ್ ಮಾಡ್ಬಿಡು. ಎಲ್ಲಿ ಸಿಕ್ತು ನಿಂಗ ನಂಬರು? ಯಾವ ನೀನ್ ಫಸ್ಟ್ ಅದನ್ನ ಹೇಳು.
ಬೇಡ, ನೀನು ನನಗೆ ಸುಮ್ಮನೆ.
ಏ ನೀನ್ ಬೇಡ ಗೀಡ ಎಲ್ಲ ಇಟ್ಕೊಬಿಡು ನಿನ್ ಹತ್ರ. ಯಾವನ್ ಫಸ್ಟ್ ಹೇಳು ನೀನ್ ಫಸ್ಟ್ ಕಾಲ್ ಮಾಡ್ಬಿಟ್ಟು ಇದೆಲ್ಲ ಇದೆಲ್ಲ ನನ್ ಸೈಬರ್ ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ. ಏನ್ ಆಟಗಳು ಆಡ್ತಿದ್ಯಾ ನೀನು?
ಏನು ಆಟ ಆಡ್ದೆ ನಾನು?
ಲಾವಣ್ಯ ಅಂತ ನಿನ್ಗೆ ನನ್ನ ಹೆಸರು ಹೆಂಗ್ ಗೊತ್ತು?
ನಿನ್ನ ಹೆಸ್ರಿಕ್ಕಿಲ್ವಾ? ಹೆಂಗ್ ಗೊತ್ತು ಅಂದ್ರೆ?
ಏ ಯಾವನ್ ಹೇಳಿ ನಿನ್ ಹೆಸ್ರಿಲ್ವಾ? ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಿನ್ಗೆ ಹೆಸರಿಟ್ಟಿಲ್ವಾ?
ಗೋವಿಂದು ಅಂದ್ಬಿಟ್ಟು.
ಗೋವಿಂದು ಅಂತ ನಾನ್ ಯಾವ ನನ್ ಮಗನೂ ಗೊತ್ತಿಲ್ಲ ನನ್ ಗೋವಿಂದ ಅಂತ ಮುಚ್ಕೊಂಡಿದ್ಬಿಡು. ಇನ್ನೊಂದ್ಸಲ ಕಾಲ್ ಬಂದ್ರೆ ಮಾತ್ರ ಗ್ರಾಚಾರ ಬಿಡ್ಸ್ಬಿಡ್ತೀನಿ ನಿನ್ಗೆ.
ಅಯ್ಯೋ ಮಾಕಾಳಿ, ಬನ್ನಿ, ಇವ್ರ ನಂಬರ್ ಯಾರು ಕೊಟ್ಟಿದ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಸೆಕ್ಷನ್ ಅಕ್ಕಮ್ಮ.
ಹಲೋ.
ಮಿಸ್ಟರ್ ಅವಿನಾಶ್.
ಹಾಂ ಸುನಿಲ್ ಸರ್ ನಮಸ್ತೆ, ಗೊತ್ತಾಯ್ತು.
ಓಹೋ, ಗೊತ್ತಾಗೋಯ್ತಾ ಆಗ್ಲೇ. ಏನಾಗ್ಬೇಕು ನಿಮ್ಗೆ? ನಂಬರ್ ಕಳ್ಸಿದ್ರಲ್ಲ ಲಾವಣ್ಯ.
ಲಾವಣ್ಯ ಫ್ರೆಂಡ್ ತುಂಬಾ ಟೆರರ್ ಅವಳು
ಹೌದಾ? ಅವ್ರ ಪವಾಡ ಎಲ್ಲ ಗೊತ್ತಾಯ್ತು. ಈಗ ಅವ್ರ ಕಾನ್ಕಲ್ ಹಾಕಿ
ಸರ್, ಅವಳೇ ಮಾಡ್ತಾ ಇದ್ದಾಳೆ.
ಹ್ಞೂ ಕನೆಕ್ಟ್ ಮಾಡಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿ.
ಹಲೋ ಹೇಳ.
ಹಲೋ ಮಚ್ಚ, ನಾನು ನಂಬರ್ ಕಳಿಸ್ತೀನಿ, ನಮ್ಮ ಕ್ಲಾಸಲ್ಲಿ ಯಾವನಾರು ಇದಾನ ಅಂತ ಚೆಕ್ ಮಾಡು.
ಏ ಏನು ಏಕೆ ಏನೈತೆ?
ಹೇಳ್ತೀನಿ ಮಾಡು ಮಚ್ಚ.
ಏ ಫಸ್ಟ್ ಹೇಳ ಏನು ಅಂತ ಮಾಡು ಅಂದ್ಬಿಟ್ರೆ ಸುಮ್ಮನೆ.
ಅದು ಯಾವ ಥರ ಕಡಿಮೆ ಆಗೈತೆ. ಯಾವನ ಮಾಡ್ಬಿಟ್ಟು ನಮ್ಮಮ್ಮ ಪಿಕ್ ಮಾಡೈತೆ.
ಹಾಂ
ಪಿಕ್ ಮಾಡಿಬಿಟ್ಟು ಏನಂತ ಏನಂತ ಅಂದಿದ್ದಮ್ಮ, ಇವಳಿಗೆ ಯಾಕೆ ಊರು ಉತ್ಸವ ಎಲ್ಲ ಇವಳದು ಇವಳು ನೋಡ್ಕೊತಾನೆ,
ಹಾಂ
ನಿಮ್ದು ಏನೋ ಗೊತ್ತಿಲ್ಲದೆ ನಡೀತೈತ ವಿಷಯಗಳು ಅನ್ಕೊಂಡು ಏನೇನೋ ಗಾಂಚಲಿ ಮಾತುಗಳೆಲ್ಲ ಆಡೋನ್ ಗುರು. ಆ ನಂಬರ್ ಕಳ್ಸ್ತೀನಿ, ನಮ್ಮ ಕ್ಲಾಸಲ್ಲಿ ಯಾವನಾರು ಆಗಿದ್ದ ನೋಡು. ಆಮೇಲೆ ನನ್ನ ಜೊತೆನೆ ಗಾಂಚಲಿ ಜೊತೆ ಮಾತಾಡ್ತವನ ಅವನು.
ಏನಂದ್ರು ಏನಂದ್ರು ಹೇಳೆ ಫಸ್ಟ್ ಸರಿಯಾಗಿ.
ಏನಂದ್ರ ಅಂತ ನಂಗೂ ಗೊತ್ತಿಲ್ಲ, ಕಳ್ಸ್ತೀನಿ ಇರು ನಂಬರ್ನ, ಇದೆಯಾ ಇಲ್ವಾ ಹೇಳು, ಆಮೇಲೆ ಹೇಳ್ತೀನಿ.
ಅಲ್ಲ, ನಾನೇನು ಅಂತ ಹೇಳ್ದೆ ಗೊತ್ತಿಲ್ಲದೆ ನೀನು ಆ ಕಡೆಯಿಂದ ಬೈದ ಸುಮ್ಮನೆ.
ಹಲೋ, ಯಾರು ಮಾತಾಡ್ತಿರೋದು?
ಹಲೋ, ಇದು rj sunil ಅಂತ ಮಾತಾಡ್ತಾ ಇರೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ದೇವ್ರೇ ಮಚ್ಚ, ಇದು ಯಾರು
ನಾನೇ ನಂಬರ್ ಕೊಟ್ಟೆ,
ದೇವ್ರೇ, ಇರಪ್ಪ ಬಸ್ ನಮ್ಮ ಅಮ್ಮಂಗ್ ಕೊಡ್ತೀನಿ.
ನಾನೇ ನಂಬರ್ ಕೊಟ್ಟಿದ್ದೆ ಮಚ್ಚ.
ಏ ನಿಂಗೆ ಹೊಡ್ದಾಕ್ಬಿಡ್ತೀನಿ ಗುರು.
ನೀನ್ ಮಾತಾಡ್ತೀಯ ಅಂದ್ರೆ ಅಮ್ಮನ್ ಕೊಟ್ಟಿದ್ಯಲ್ಲ.
ಪಾಪ ಬ್ಯಾಡ್ ಬ್ಯಾಡ ವರ್ಡ್ ಎಲ್ಲ ಬೈದ್ಬಿಟ್ಟೆ ನಾನು. ಏ ನಮ್ಮ ಮನೆಯವ್ರೆ ಸರಿ ಇಲ್ಲ ಮಚ್ಚ.
ಅಮ್ಮ ಬೈದ್ಬಿಟ್ರ, ಅಮ್ಮನ್ ಕೊಡು.
ಇಲ್ಲ ಮುದ್ದು ಮಾಡ್ತಾರಲ್ಲಿ.
ವೆಲ್, ಬೊಮ್ಮಡಾಗಿರೋ ಮಾರ್ನಿಂಗಲ್ಲಿ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಸಖತ್ತಾಗಿರೋ ಟ್ರ್ಯಾಪಲ್ಲಿ ಮತ್ತೆ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಡ್ತಾ ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದ್ರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದ್ರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care ಮಾಡಿ, ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
R J Sunil Prank Calls.